ಓಕೆ ಓಕೆ ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿ.
ಮೂವತ್ತಾರು ಕೆಜಿ ಬರುತ್ತೆ, ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿ. ಹಾ sir.
Okay super.
Sir sir ಹತ್ತು ವರ್ಷ ಮಡಗ್ಲಿ ಸರ್ ಮ್ಯಾಟನ್ನ, ಏನು ಆಗಲ್ಲ, ಎತ್ತಕ್ಕಾಗಲ್ಲ ನೋಡಿ ಸರ್, ಎತ್ತಕ್ಕಾಗಲ್ಲ ಮ್ಯಾಟನ್ನ.
ಓಕೆ ಹತ್ರ
ಸರ್ ನಮ್ಮ ಹತ್ರ ಮಿಲ್ಕಿ ಮಿಷಿನ್, ಚಾಪ್ ಕಟ್ರು ಪ್ರತಿಯೊಂದು ಇದೆ ಸರ್.
ಓಕೆ
ರೈತರಿಗೆ ಉಪಯೋಗ ಆಗುವಂತದ್ದು ಏನೇನ್ ಬೇಕು ಪ್ರತಿಯೊಂದು ಇದೆ ನಮ್ಮ ಹತ್ರ
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ನೋಡಿ, ನಿಮ್ಗೆ ಕಾಣ್ತಿದೆ ಏನಂತಂದ್ರೆ ಕೌ ಮ್ಯಾಟ್ ಅಂದ್ರೆ ಹಸುಗಳಿಗಾಗಿ ಸ್ಪೆಷಲ್ ಆಗಿ ಏನಂತಂದ್ರೆ ಕೌ ಮ್ಯಾಟ್ ಅನ್ನೋದು ಬೇಕೇ ಬೇಕು.
ಸರ್. ನಮ್ದು ಮಂಡ್ಯ ಡಿಸ್ಟಿಕ್, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಕ್ಷೇತ್ರ ಸರ್.
ಓಕೆ ಓಕೆ
ನಮ್ದು ಆಫೀಸ್ ಬಂದು ನಮ್ದು ಮೇಲ್ಕೋಟೆ ಹತ್ರನೇ ಇರೋದು. ಅಲ್ಲೇ ನಿಯರ್ ಬೈ ನಮ್ ಜಕ್ನಳ್ಳಿ ಸರ್ಕಲ್ ಅಂತ ಬರುತ್ತೆ. ಮೇಲ್ಕೋಟೆಯಿಂದ ಬರೀ ಏಳೇ ಕಿಲೋಮೀಟರ್ ನಮ್ ಶಾಪ್ ಇರೋದು ಸರ್.
ಓಕೆ
ಜಾಸ್ತಿ ದೂರ ಏನು ಹೋಗಂಗಿಲ್ಲ, ಬರೀ ಏಳೇ ಕಿಲೋಮೀಟರ್
ಜನ ಏನಂತಂದ್ರೆ ಸರ್ ನಾವು ಸೈಲೇಜ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀವಿ, ಬ್ಯಾಗ್ ಬೇಕಂತ ಕೇಳ್ತಾ ಇದ್ದಾರೆ. ನೋಡಿ ನಿಮ್ಗೆ ಅಂದ್ರೆ ಸಾವಿರದ ಒಂದೂರು ಕೆಜಿ ಹಿಡಿಯುತ್ತೆ ಇದರಲ್ಲಿ ತೂಕ. ಆಮೇಲೆ I S I certified bag ಇದೆ, ಅಂದ್ರೆ ಕ್ವಾಲಿಟಿ ಗುಣಮಟ್ಟದಲ್ಲಿ ಯಾವುದೇ ಕಾಂಪ್ರಮೈಸ್ ಇರಲ್ಲ. ಸೊ ಪ್ರತಿಯೊಬ್ಬರು ಏನಂತಂದ್ರೆ ಸೈಲೇಜ್ ನ ರೈತರು ಮನೆಯಲ್ಲೇ ಮಾಡ್ಕೋಬಹುದು.
sir. Super sir bag.
Okay, ಏನ್ ಪ್ರೈಸ್ ಅಲ್ಲಿ ಇದೆ ಸರ್?
ಏನಾದ್ರು ಸರ್ ಇದು ಬರೀ ಒಂಬೈನೂರು ರೂಪಾಯಿ.
ಬರೀ ಒಂಬೈನೂರು ರೂಪಾಯಿ.
ಮಾರ್ಕೆಟ್ ಅಲ್ಲಿ ಯಾರು ಈ ಪ್ರೈಸ್ ಅಲ್ಲಿ ಕೊಡಕ್ಕಾಗಲ್ಲ ಸರ್.
ಓಕೆ ಓಕೆ ಸೂಪರ್,
ಸರ್ ಒಂದೇ ಒಂದು ಒಂದು ವರ್ಷ ಮಾಡಿದ್ರು ಏನೂ ಆಗಲ್ಲ ಸರ್.
ಏನೂ ಆಗಲ್ಲ.
ಈ ಕೌ ಮ್ಯಾಟ್ ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ ಅಂದ್ರೆ ಸರ್, ದನಿಗಳಿಗೆ ಒಂದೇ ಒಂದು ಈಗ ಬರೀ ಮ್ಯಾಟ್ ಇದ್ರಲ್ಲಿ ಹಾಕಿದ್ರೆ ದನಿಗಂಜ ಹಿಡ್ದು ಅವು ಇವು ಕಾಯಿಗೆ ಆಗುತ್ತೆ.
ಓಕೆ
ಮ್ಯಾಟ್ ಹಾಕ್ರೆ ಒಂದೇ ಒಂಚೂರು ಪ್ರಾಬ್ಲಮ್ ಬರಲ್ಲ.
ಅಲ್ವಾ?
ಹಾ ಸರ್, ಇದು ಮೂವತ್ತಾರು ಕೆಜಿ ಬರುತ್ತೆ, ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿ.
ಓಕೆ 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 ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿ.
ಹಾ ಸರ್.
Okay super.
Sir ನಿಮ್ ಕಡೆಯಿಂದ ಬರ್ಲಿ, ಇನ್ನೂ ನೂರು ರೂಪಾಯಿ ಕಮ್ಮಿ ಕೊಡ್ತೀನಿ.
ಇನ್ನ ನೂರು ರೂಪಾಯಿ. ಓಕೆ ವೀಕ್ಷಕ ನೋಡಿ, ವೇಟ್ ನೋಡಿ ಯಾವ ತರ ಇದೆ ಅಂತ ಕಾಣ್ತಾ ಇದೆ ನಿಮ್ಗೆ.
ಹಾ ಸರ್. ಸರ್ ವೆಯ್ಟ್ ನೋಡಿ ಸರ್. ಸರ್ ಹತ್ತು ವರ್ಷ ಮಡಗ್ಲಿ ಸರ್ ಮ್ಯಾಟನ್ನ, ಏನು ಆಗಲ್ಲ, ಎತ್ತಕ್ಕಾಗಲ್ಲ ನೋಡಿ ಸರ್, ಎತ್ತಕ್ಕಾಗಲ್ಲ ಮ್ಯಾಟನ್ನ.
ಓಕೆ
ಅನ್ನಿ ಸರ್, ರಬ್ಬರ್ ಲಾಕ್ ನೋಡಿ ಹೆಂಗೈತೆ ರಬ್ಬರು, ಒಳ್ಳೆ ರಬ್ಬರ್ ಸರ್ ಇದು
ಓ ಹೋ ಹೋ ಮೇಲ್ಗಡೆ ಬೈಕ್ ಕಾರು ಲಾರಿ ಹೋದ್ರೆ ಏನಾಗಲ್ಲ.
ಸರ್. ಬೇರೆ ಕಡೆ ಎಲ್ಲ ಕೊಡ್ತಾರೆ ಮೂರ್ ಸಾವಿರ ಮೂರುವರೆ ಸಾವಿರ ಹೇಳ್ತಾರೆ.
ಓಕೆ ಹೌದು.
ಆಫರ್ ಅಲ್ಲಿ ಬೇರೆ ಕಡೆ ಇರಲ್ಲವಾ, ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿ, ಮೂವತ್ತಾರು ಕೆಜಿ ಐತೆ. ಲೋಕಲ್ ರಬ್ಬರ್ ಅಲ್ಲ, ಒರಿಜಿನಲ್ ರಬ್ಬರ್.
ಓಕೆ
ಮುರ್ದ್ ನೋಡಿ ಸರ್, ಮುರ್ದ್ ನೋಡ್ಬೋದು.
ಹಾ ಹೋ ಹೋ ಸೂಪರ್. ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಹೌದೌದು ಸರ್, ಲಾಕಿಂಗ್ ಸಿಸ್ಟಮ್ ಸರ್. ಇನ್ನೊಂದು ನಲ್ವತ್ತು ಕೆಜಿ ಬರುತ್ತೆ.
ಓಕೆ, ಇದು ನಲವತ್ತು ಕೆಜಿ, ಇನ್ನು ಹೆವಿ ಇದು, fully loaded.
ನಲ್ವ ಇನ್ನು heavy sir, Fully loaded sir.
Okay,
ಒಬ್ಬ ಮನ್ಸ ಎತ್ಕೊಂಡು ಹೋಗಕ್ಕಾಗಲ್ಲ, ಹೆವಿ ವೆಯ್ಟ್ ನೋಡಿ ಸರ್.
ಎತ್ತ ಓಹೋ
ಇಬ್ಬರಾಳ್ ಬೇಕು ತಗೊಂಡೋಗ್ಬೇಕು ಅಂದ್ರೆ ಈ ಮ್ಯಾಟನ್ನ ಒಬ್ಬನ ಕೈಲಿ ಯಾವ್ದೇ ಕಾರಣಕ್ಕೂ ತಗೊಂಡೋಗಕ್ಕಾಗಲ್ಲ ಸರ್.
ಓಕೆ ಅಲ್ವಾ? ಹತ್ರ
ನಮ್ಮ ಹತ್ರ ಮಿಲ್ಕಿ ಮಿಷಿನ್, ಚಾಪ್ ಕಟ್ರು ಪ್ರತಿಯೊಂದು ಇದೆ ಸರ್.
ಓಕೆ
ರೈತರಿಗೆ ಉಪಯೋಗ ಆಗುವಂತದ್ದು ಏನೇನ್ ಬೇಕು ಪ್ರತಿಯೊಂದು ಇದೆ ನಮ್ಮ ಹತ್ರ, ಎಲ್ಲ ಇದೆ ಸರ್.
ಎಲ್ಲಾನು ಇದೆ ಸರ್. ಯಾವ ತರ ಸರ್ ಮಿಲ್ಕಿಂಗ್ ಮಷೀನ್?
ಸರ್ ಇದು ಹಾಫ್ ಎಚ್ ಪಿ. ಈಗ ಎರಡ್ ಸರ್ ಎರಡರಿಂದ ಮೂರು ಹಸು ಇರುತ್ತಲ್ಲ, ಅಂತರ್ಗೆ ಯೂಸ್ ಆಗುತ್ತೆ ಏನ್ ಸರ್ ಇದು ಮೋಟರ್ ಮೇಲೆ ಸರ್.
ಓಕೆ, ಎಷ್ಟು ಹಸುಗಳು ನಡೀತೆ? ಓಕೆ ಓಕೆ ಮೋಟರ್ ಮೇಲೆ. ಓಕೆ
ಇದು ಬೆಲೆ ಬಂದು ನಿಮ್ಗೆ ಹೋದ್ ಸರಿ ಎಲ್ಲ ಇಪ್ಪತ್ನಾಲ್ಕೂವರೆ ಸಾವಿರ ಕೊಡ್ತಿದ್ದು ಏನ್ ಸರ್, ಈಗ ಇಪ್ಪತ್ತೊಂದು ಸಾವಿರ ಕೊಡ್ತಾ ಇದೀವಿ ಸರ್.
okay
ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಒಬ್ಬ ಲೇಡೀಸ್ ಸುಧಾ ಹಿಂಗ್ ಹಿಡ್ಕೊಂಡು ಹೋಗ್ಬಿಡ್ಬೋದು ಕಾಲ್ ಕರಿಯಕ್ಕೆ, ಏನ್ ತೊಂದ್ರೆ ಏನಿಲ್ಲ.
ಸೂಪರ್ ಸರ್, super ಅಲ್ವಾ? ಓಕೆ, ಇದು ಯಾವ ತರ ಸರ್ ಡಿಫ್ರೆಂಟ್ ಇದೆ ಕ್ಯಾನ್ ಇದು?
ಹೌದು ಸರ್. ಸರ್ ಇದು ಡಿಫ್ರೆಂಟ್ can, fibre can ಅಂತ ಸರ್. ಈಗ ಒಬ್ಬೊಬ್ರಿಗೆ ಹಾಲ್ ಎಷ್ಟು ತುಂಬತೈತೆ ಏನು ಅದ್ರಲ್ಲಿ ಎಷ್ಟೈತೆ ಅಂತ ಏನು ಗೊತ್ತಾಗಲ್ಲ. ಇದು ಇದು ಫೈಬರ್ can ಕಾಣುತ್ತೆ sir.
ಓಕೆ, ಇದು ಕಾಣುತ್ತೆ ಇದ್ರಲ್ಲಿ. Okay
ಇದು ಇದ್ರ ಬೆಲೆ ಬೇಕಾದ್ರೆ ಎಷ್ಟು ಇನ್ನು ಬೇಕಾದ್ರೆ ಬೇಗ ಎಕ್ಸ್ಟ್ರಾ can ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಪೇ ಮಾಡಿದ್ರೆ ಇದನ್ನು ಕೊಟ್ಟು ಕಳಿಸ್ತೀವಿ
okay ಸೂಪರ್ ಸರ್. ಸರ್ ಇದೇನು ಸರ್ ಡಿಫ್ರೆಂಟ್ ಇದೆ?
ಸರ್. ಇದು ಸ್ವಲ್ಪ ಇಂಜಿನ್ ಈಗ ಒಂದ್ H P motor double double bucket ಅವಕ್ಕಿದೆಯಲ್ಲ, ಅವಕ್ಕೆ ಅವ್ರು ಯಾರೋ ಈಗ ಲೇಡೀಸ್ ಮನೇಲಿ ಯಾರು ಇರಲ್ಲ, ಜೆಂಟ್ಸ್ಗಳು ಎಲ್ಲ ಹೊರಗಡೆ ಹೋಗಿರ್ತದೆ, ಅವ್ರದ್ದೇನೋ ಫಂಕ್ಷನ್ ಏನೋ ಪ್ರಾಬ್ಲಮ್ಗಳು ಇರುತ್ತೆ ಸರ್.
Okay ಓಕೆ ಓಕೆ
ಈಗ ಎಲ್ದಿ ಮಾಡಕ್ಕಾಗಲ್ಲ ಹೆಂಗೆ ಏನ್ ಸರ್.
ಓಕೆ
ಇದನ್ನ ಬೇಕು ಅಂತಂದ್ರೆ ಇದು ಬೇಡ, ಇದನ್ನ ಇಂಜಿನ್ ಬೇಕು ಅಂತಂದ್ರೆ ಇಲ್ಲ ಸರ್.
ಇದು ಯಾವ ತರ ಸರ್? ಹೇಳೋದು ಅವಶ್ಯಕತೆ ಜಾಸ್ತಿ ಇಲ್ವಾ?
ಇಲ್ಲಿ ನೋಡಿ sir, key start, ಕೀ ಸ್ಟಾರ್ಟ್ ಬರೀ ಹಿಂಗ್ ಅನ್ನೋದಷ್ಟೇನೆ.
ಓ, ಕೀ ಸ್ಟಾರ್ಟ್ ಇದೆಯಾ? ಅಮ್ಮ, ಬರೀ ಚಾವಿ ಹಾಕಿದ್ರೆ ಸಾಕು ಬೈಕ್ ತರ.
ಒಬ್ಬ ಸಣ್ಣ ಬಳಸೋದು ಹಿಂಗ್ ಅನ್ಬಿಡ್ಬೋದು ಅನ್ಸ್ಬೋದು ಸರ್, ಬರೀ ಬೈಕ್ ತರ sir.
Okay okay super super. Next ಯಾವ ಮಾಡಲ್ ಇದೆ?
ಸರ್ ಇದು double bucket, two H P motor, double bucket capacity sir.
Okay. Okay. Okay
Sir ಇದು ಮೊದಲು ಮಾರ್ಕೆಟ್ ಪ್ರೈಸ್ ಅಲ್ಲಿ ಅರವತ್ತೈದು ಸಾವಿರ ಹೇಳ್ತಿದ್ದೋ, ನೀವು ಬರೀ ಅರವತ್ತು ಸಾವಿರ ಸರ್.
Okay. ಬೇರೆ ಅರವತ್ತು ಸಾವಿರ,
ನಿಮ್ ಕಡೆಯಿಂದ ಬರ್ಲಿ ಸರ್, ಇನ್ನೂ ಒಂದ್ ಸಾವಿರ ಕಮ್ಮಿ ಮಾಡ್ಕೊಡ್ತೀವಿ.
ಇನ್ನೂ ಒಂದ್ ಸಾವಿರ.
ಹೌದು sir, double bucket sir.
Super sir, super. Okay, double bucket.
Sir ಈಗ ಏನಾದ್ರು ಮನೇಲಿ ಲೇಡೀಸ್ ಯಾರು ವಯಸ್ಸಾದವ್ರು ಇತ್ತು, ನಮ್ ಕೈಲಿ ಆಗಲ್ಲ ಅಂತ ಅಂದಾಗ ಎಲ್ರು ಸ್ಟಾರ್ಟ್ ಮಾಡಕ್ಕಾಗಲ್ಲ, ಒಬ್ಬೊಬ್ರಿಗೆ ಎಳೆಯಕ್ಕಾಗಲ್ಲ, ಕರೆಂಟ್ ಟೈಮಲ್ಲಿ ಇರಲ್ಲ.
ಕೆಲವೊಬ್ರು ಹೇಳಕ್ ಆಗಲ್ಲ ಅದು. ಆ ಟೈಮಲ್ಲಿ ಯಾವ ತರ ಸರ್?
ಬೇಕು ಅಂದ್ರೆ ಸರ್ ಈಗ ಎಕ್ಸ್ಚೇಂಜ್ ಮೇಲೆ ಇದ್ರ ಬೇಕಾದ್ರೆ ಹಾಕೊಡ್ತೀವಿ. ಎಷ್ಟು ಅಮೌಂಟ್ ಎಷ್ಟು ಪೇ ಮಾಡ್ಬೇಕಾಗುತ್ತೆ?
ಅದು ಬೇಡ ಅಂದ್ರೆ ಇದು ಹಾಕಿ ಕೊಡ್ತೀರಿ. ಯಾವ ತರ ಸರ್ ಇದು? ಕೀ ಸ್ಟಾರ್ಟಾ?
ಕೀ ಸ್ಟಾರ್ಟ್ ಸರ್ ಇದು.
ತೋರಿಸಿ ಸರ್.
ಈ ಲೈಟ್ ಹಿಂಗಂದ್ರೆ ಸಾಕು, ಕೀ ಸ್ಟಾರ್ಟ್.
ಜಸ್ಟ್ ಓಕೆ, ಬೈಕ್ ತರ.
ಮಾಮೂಲಿ ಸ್ಕೂಟರ್ ಸ್ಟಾರ್ಟ್ ಮಾಡ್ತೀವಲ್ಲ, ಸ್ವಲ್ಪ ಹೊಡಿತೀವಲ್ಲ ಸರ್, ಸ್ವಲ್ಪ ಹೊಡಿತೀವಲ್ಲ ಆ ರೀತಿ ಸರ್.
ಓಕೆ ಓಕೆ, ಇದು ಕೊಡ್ತೀರಾ ಅವ್ರ ಜೊತೆಗೆ?
ಹಾ ಸರ್, ಅದ್ರ ಜೊತೆ ಬ್ಯಾಟ್ರಿ ಕೊಡ್ತೀವಿ ಸರ್.
ಓಕೆ
ಒಬ್ಬೊಬ್ರು ರೈತರು ಯೋಚನೆ ಮಾಡ್ಬೋದು, ಚಾರ್ಜಿಂಗ್ ಆಗಲ್ಲ, ಹಂಗಾಗಲ್ಲ, ಬ್ಯಾಟ್ರಿ ಚೇಂಜ್ ಆಗುತ್ತೆ, ಚೇಂಜ್ ಬ್ಯಾಟ್ರಿ ಹೊಂಟೋಗುತ್ತೆ ಅಂತ.
ಓಕೆ
ಏನಿಲ್ಲ ಸರ್, ಆಟೋಮೆಟಿಕ್ಲಿ ಡೈನಾಮ್ ಇರುತ್ತೆ ಒಳಗಡೆ, ಆಟೋಮೆಟಿಕ್ಲಿ ಚಾರ್ಜ್ ಆಗುತ್ತೆ ಇರ್ತದೆ ಸರ್.
ಓಕೆ, ರನ್ ಆದ್ರೆ ಸಾಕು, ಆಟೋಮೆಟಿಕ್ ಚಾರ್ಜ್ ಆಗುತ್ತೆ.
ರನ್ ಆದ್ರೆ ಸರ್ ಸರ್ ಅದೇ ಚಾರ್ಜ್ ಆಗುತ್ತೆ ಸರ್.
ಓಕೆ, ನೆಕ್ಸ್ಟ್ ಯಾವ ಮಾಡೋದಿದೆ ಸರ್?
ಇದು ಟ್ರಾಲಿ ಟೈಪು.
ಓ, ಟ್ರಾಲಿ ಟೈಪ್, ಎಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು ದೊಡ್ಡ ಫಾರ್ಮ್ಗೆ.
ಹಾ ಸರ್, ಎಲ್ಲಿ ಬೇಕಾದ್ರೆ ತಗೊಂಡು ಬಂದ್ ನೋಡಿ ಸರ್.
ಓಕೆ
ಯಾರೋ ಸಣ್ಣ ಮಕ್ಳಿಗೆ ಏಳು ವರ್ಷ ಮಗು ಇರುತ್ತಲ್ಲ, ಅವ್ರು ಬೇಕಾದ್ರೆ ಆಟ ಆಡ್ತಾ ಇರ್ತಾರೆ ಸರ್ ಸಣ್ಣ ವಯಸ್ಸಲ್ಲಿ, ಆ ತರ ಇರುತ್ತೆ.
okay, super super. Okay ಓಕೆ
ಆರಾಮಾಗಿ ತಳ್ಕೊಂಡು ಹೋಗ್ಬೋದು ಎಲ್ಲಿ ಬೇಕಾದ್ರೆ ಅಲ್ಲಿಗೆ ಸರ್. ಇದ್ರ ಬೆಲೆ ಮೊದಲು ಮಾರ್ಕೆಟ್ ಅಲ್ಲೆಲ್ಲ ಮೂವತ್ ಸಾವಿರ ಕೊಡ್ತಿದ್ದ ಸರ್, ಇವತ್ತು ಇಪ್ಪತ್ತೇಳು ಸಾವಿರ ಕೊಡ್ತಾ ಇದೀವಿ.
ಓಕೆ, ಬರೀ ಇಪ್ಪತ್ತೇಳು ಸಾವಿರ
ಬರೀ ಇಪ್ಪತ್ತೇಳು ಸಾವಿರ ಸರ್, ಯಾರು ಮಾಡಕ್ಕಾಗಲ್ಲ ಪ್ರೈಸ್ ನ. ನಾವು ಕೊಡ್ತೇವೆ.
ಅಲ್ವಾ?
ರೈತರು ಆಮೇಲೆ ಗ್ಯಾರಂಟಿ ಇಲ್ಲ ಅಂತ ಯೋಚನೆ ಮಾಡ್ಬಿಟ್ಟವ್ರು, ಗ್ಯಾರಂಟಿನೂ ಉಂಟು ಸರ್, ಗ್ಯಾರಂಟಿನೂ ಕೊಡ್ತೀವಿ, one year guarantee
ಗ್ಯಾರಂಟಿ ಕೊಡ್ತಾ ಇದ್ದೀರಾ, ಸರ್ವಿಸ್ ಕೊಡ್ತಾ ಇದ್ದೀರಾ. Okay, next sir ಇದು.
ಸರ್. ಇದು ಸಿಂಗಲ್ ಬಕೆಟ್ ಏನ್ ಸರ್.
ಓಕೆ
ಇದ್ರ ಬೆಲೆ ಬಂದು ಮಾರ್ಕೆಟ್ ಅಲ್ಲಿ ಐವತ್ತೈದು ಸಾವಿರ ಇತ್ತು, ಇವತ್ತು ಬರೀ ನಲವತ್ತೊಂಬತ್ತು ಸಾವಿರ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ, ನಲವತ್ತೊಂಬತ್ತು,
ಸರ್ ನಿಮ್ ಕಡೆಯಿಂದ ಬರ್ಲಿ ಸರ್, ಇನ್ನೂ ಒಂದ್ ಸಾವಿರ ಕಮ್ಮಿ ಕೊಡ್ತೀನಿ.
ಇನ್ನೂ ಸಾವಿರ.
ಯಾವ್ದು sir?
Okay ಮಾಡೋದು ಸರ್, ಇದು ಡಿಫ್ರೆಂಟ್ ಆಗಿ ಕಾಣ್ತಿದೆ.
Sir one H P motor sir sir one H P ಏಳರಿಂದ ಎಂಟು ಹತ್ತು ಹಸಿ ಗಂಟೆ ಮೇಂಟೈನ್ ಮಾಡ್ಬೋದು.
Okay, ಆರಾಮಾಗಿ.
ಆದ್ರೂ ಸರ್ ಪೆಟ್ರೋಲ್ ನಿಮ್ಗೆ ಕರೆಂಟ್ ಮೋಟರ್ ಮತ್ತು ಪಂಪು ವಾಷಿಂಗು.
ಓಕೆ, ಪಂಪ್ ವಾಷಿಂಗ್, ಹಸುಗಳೆಲ್ಲ ವಾಶ್ ಮಾಡ್ಬೋದು
ಹಾ ಸರ್, ಹಸುಗಳು ಮತ್ತೆ ದನ ಕೊಟ್ಟಿಗೆ ತೊಳೆಯಕ್ಕೆ, ಮ್ಯಾಟ್ ತೊಳೆಯಕ್ಕೆ ಪ್ರತಿಯೊಂದು ಯೂಸ್ ಆಗುತ್ತೆ ಸರ್.
ಎಲ್ಲದಕ್ಕೂ.
ಎಲ್ಲದಕ್ಕೆ ಯೂಸ್ ಆಗುತ್ತೆ. ಮತ್ತೆ ಇಪ್ಪತ್ತು ಮೀಟರ್ ಪೈಪು ಮತ್ತೆ ಒಂದ್ ಗನ್ನು ಸರ್, ಇಷ್ಟು ಕೊಡ್ತೀವಿ ಸರ್.
ಓ ಓ ಹೋ ಹೋ, ಎಲ್ಲಾನು ಅದ್ರ ಜೊತೆ
ಎಲ್ಲಾನು ಅದ್ರ ಜೊತೆನೆ ಕೊಡೋದು ಸರ್. ಮತ್ತೆ ವಿತ್ ಒನ್ ಇಯರ್ ಗ್ಯಾರಂಟಿ ಇರುತ್ತೆ ಸರ್ ಈ ಮೋಟರ್ಗೆ.
ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಎಲ್ಲಾನು.
ಸರ್ವಿಸ್ ಎಲ್ಲ ಫ್ರೀ ಇರುತ್ತೆ. ಲಾಂಗ್ ಸ್ಟ್ಯಾಂಡ್ ಅಂತ ಇವು ನೀವು ಮಾಡ್ಲಿ ಇದು ಏನ್ ಸರ್?
ಓಕೆ, ಸಿಂಗಲ್ ಬಕೆಟ್ ಇದೆ.
ಹಾ, ಸಿಂಗಲ್ ಬಕೆಟ್ ಐತೆ sir, long stand sir.
Okay Okay,
ಇದಕ್ಕೆ ಪೆಟ್ರೋಲ್ ಜನರೇಟರ್ ಬೇಕಾದ್ರೆ ಪೆಟ್ರೋಲ್ ಜನರೇಟರ್ ಹಾಕಬಹುದು, ಬೇಡ ಅಂತಂದ್ರೆ ವಾಷಿಂಗ್ ಹಾಕಬಹುದು, ಅವ್ರು ಯಾವ್ದು ಬೇಕಾದ್ರೂ ಹಾಕಬಹುದು.
ಹ್ಮ್, okay ಓಕೆ
ಇದು generator ಬರಲ್ಲ ಇದಕ್ಕೆ ಸರ್. ಜನರೇಟರ್ ಏನಿದ್ರು ಬೇಕಾದ್ರೆ ಆಪ್ಷನ್ ಇದೆ ಅಷ್ಟೇನೆ.
okay
pumper ಹಾಕೊಳ್ಳಿ, ಏನ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ವಾಷಿಂಗ್ ಹಾಕಬಹುದು, ಇಲ್ಲ ಜನರೇಟರ್ ಹಾಕಬಹುದು.
okay okay
ಅವ್ರ ಅನುಕೂಲ ಹೆಂಗಾಗುತ್ತೆ ರೈತರಿಗೆ ಅದು. ಬೇಕು ಅಂದ್ರೆ ಸರ್ ಸೆಟ್ ಮಾಡಿ ಕೊಡ್ತೀವಿ, ಬೇಡ ಅಂದ್ರೆ ಅದನ್ನು ಅಷ್ಟೇ ಕೊಡ್ತೀವಿ.
okay. Sir next chaff cutter ಯಾವ ಥರ ಸರ್?
ಇಪ್ಪತ್ತೈದು ಸಾವಿರಕ್ಕೆ ವಿತ್ ಒಂದು brush cutter free, brush cutter free sir, brush cutter free ಕೊಡ್ತಾ ಇದೀವಿ ಸರ್.
Okay, brush cutter free. Okay, brush cutter free ಕೊಡ್ತಾ ಇದೀರಾ. Super.
ಅದು three H P motor, three H P motor one year warranty, one year warranty sir.
Three H P motor. Okay, ಏನ್ ಬೇಕಾ
ಮತ್ತೆ ಬ್ರಷ್ ಕಟ್ರಿಗೂ ಏನ್ ಗ್ಯಾರಂಟಿ ಇಲ್ಲ ಅನ್ನಂಗಿಲ್ಲ ಸರ್. ಇದಕ್ಕೂ ಆರು ತಿಂಗಳು ಗ್ಯಾರಂಟಿ ಇರುತ್ತೆ, ಐದಕ್ಕೂ ಆರು ತಿಂಗಳು ಗ್ಯಾರಂಟಿ ಇರುತ್ತೆ
ಇದಕ್ಕೂ ಆರು ತಿಂಗಳ ಗ್ಯಾರಂಟಿ. ಓಕೆ, ಸೂಪರ್ ಸರ್. ಯಾವ ತರ ಕಳಿಸ್ಕೊಡ್ತೀರಿ?
ಸರ್. We are L ಮುಖಾಂತರ ಕಳ್ಸ್ಕೊಡ್ತೀವಿ.
ಓಕೆ
ಅವರು ಸೊ ಅಡ್ವಾನ್ಸ್ ಪೇಮೆಂಟ್ ಒಂದು ಮಾಡ್ಕೊಡ್ಬೇಕು.
ಓಕೆ,
ಎರಡ್ ಸಾವಿರ ಆದ್ರೆ ಎರಡ್ ಸಾವಿರ, ಐದ್ ಸಾವಿರ ಆದ್ರೆ ಐದ್ ಸಾವಿರ ಅವ್ರಿಗೆ ಕಳ್ಸ್ಕೊಡ್ಬೋದು. ಬೇಕಾದ್ರೆ ಅವ್ರಿಗೆ ಏನಾದ್ರು ಪ್ರೂಫ್ ಇತ್ತು ನಮ್ ಜಿ ಎಸ್ ಟಿ ನಂಬರ್ ಕಳ್ಸ್ಕೊಡ್ತೀವಿ. ಅದಕ್ಕೆ ಅದೇ ಅಕೌಂಟ್ ಬೇಕಾದ್ರೆ ಹಾಕೊಡ್ಬೋದು ಅವರು.
ಆ ತರ ಬೇಕಾದ್ರೆ ಕಳಿಸ್ಕೊಡಿ. ಈಗ ಸರ್ವಿಸ್ ಅನ್ನೋ ವಿಚಾರದಲ್ಲಿ ಏನೇ ಪ್ರಾಬ್ಲಮ್ ಆದ್ರೆ ಯಾವ ತರ ಅವ್ರಿಗೆ ಇದು ಮಾಡ್ತೀರಾ?
ಸರ್ ಈಗ ಎಲ್ಲೇ ಹೋದ್ರೆ ಇವತ್ತು ಒಬ್ಬ ಸ್ಕೂಟರ್ ಮೆಕ್ಯಾನಿಕ್ ಬೇಕಾದ್ರೆ ಇದನ್ನ ರೆಡಿ ಮಾಡ್ತಾನೆ ಸರ್, ಏನ್ ತೊಂದ್ರೆ ಏನಿಲ್ಲ.
ಓಕೆ ಓಕೆ, ಏನೇ ಪಾರ್ಟ್ಸ್ ಹೋದ್ರೆ ಕಳಿಸ್ಕೊಡ್ತೀರಿ.
ಏನ್ ಸರ್ ಏನೇ ಪಾರ್ಟ್ಸ್ ಹೋದ್ರು ಸರ್ ಬೇಕಾದ್ರೆ ನಾವು ಇದಕ್ಕ ಹಾಕೊಡ್ತೀವಿ, ಎನ್ ಕೆ ಕೊರಿಯರ್ಗೆ ಕೊರಿಯರ್ಗೆ ತಪ್ಪು ಟ್ರಾನ್ಸ್ಪೋರ್ಟ್ಗೆ ಯಾವ್ದಕ್ಕೆ ಬೇಕಾದ್ರೂ ಹಾಕೊಡ್ತೀವಿ.
Okay
ಇಂಥ parts ಹೋಗಿದೆ ಅಂತಂದ್ರೆ ಸರ್ ಅಷ್ಟೇ ಮೀರಿ ಅಲ್ಲಿ ಯಾರು ಸಿಗ್ಲಿಲ್ಲ ಆಗ್ತಾ ಇಲ್ಲ ಅಂತಂದ್ರೆ ಕಲ ಬೇಕಾದ್ರೆ ನಾವು ಬಂದು ರೆಡಿ ಮಾಡ್ಕೊಡ್ತೀವಿ.
okay okay sir, thank you, ನಮಸ್ತೆ.
ನಮಸ್ತೆ ಸರ್.